ಸಿದ್ದರಾಮಯ್ಯ ಅಧಿಕಾರದಲ್ಲಿ ನಿರಂತರ ಹಿಂದೂವಾದಿಗಳಿಗೆ, ರಾಷ್ಟ್ರೀಯವಾದಿಗಳಿಗೆ ಕಿರುಕುಳ ಕೊಡುತ್ತಿದ್ದಾರೆ. ರಾಜಕೀಯ ಮಾತನಾಡಬಾರದು ಅನ್ನಲು ಇವರು ಯಾರು? ನಿಯಮಗಳನ್ನು ಹಾಕಿ ಮಾತನಾಡಿ ಅಂದ್ರೆ ಅದು ಹೇಗೆ ಸಾಧ್ಯ ಎಂದು ಚಕ್ರವರ್ತಿ ಸೂಲಿಬೆಲೆ ಪ್ರಶ್ನಿಸಿದ್ದಾರೆ. ಕುಂದಾಪುರ ತಾಲೂಕಿನ ತೆಕ್ಕಟಿಯಲ್ಲಿ ಸುದ್ದಿಗಾರರೊಂದಿಗೆ ತಮ್ಮ ಕುಂದಾಪುರದ ಕಾರ್ಯಕ್ರಮಕ್ಕೆ ಪೊಲೀಸರು ನೋಟಿಸು ನೀಡಿರುವ ಕುರಿತಂತೆ ಪ್ರತಿಕ್ರಿಯಿಸಿದ ಅವರು, ಎಲ್ಲಾ ವಿಷಯಗಳ ಬಗ್ಗೆ ಕೋರ್ಟ್ಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಪೊಲೀಸರಿಗೆ ಚಾಟ್ ಜಿಪಿಟಿ ವಿಂಗ್ ಮಾಡಿಕೊಡಿ, ಎಲ್ಲೆಲ್ಲಿ ಏನು ಮಾತನಾಡಬೇಕು ಅದನ್ನೇ ಮಾತನಾಡುತ್ತೇನೆ ಎಂದರು. ನನ್ನ ಭಾಷಣದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ವಿರೋಧಿಸುವವರು ಸಹ ಕಾರ್ಯಕ್ರಮಕ್ಕೆ ಬನ್ನಿ, ಭಾರತದ ನೈಜ ಇತಿಹಾಸ ತಿಳಿದುಕೊಳ್ಳಿ, ಸ್ಥಳೀಯ ಯುವ ಜನರನ್ನ ಹೆದರಿಸಲು ಈ ರೀತಿಯ ಪ್ರಯತ್ನ ನಡೆದಿದೆ ಎಂದಿದ್ದಾರೆ. ಉಸ್ತುವಾರಿ ಸಚಿವೆಯಾಗಿ ಹೆಬ್ಬಾಳ್ಕರ್ ಅವರು ಜಿಲ್ಲೆಗೆ ಎಷ್ಟು ಅನುದಾನ ಕೊಟ್ಟಿದ್ದೀರಿ? 2 ವರ್ಷದಲ್ಲಿ 2 ಕೆಡಿಪಿ ಸಭೆಯಾಗಿದೆ. ನೆರೆ ಸಂತ್ರಸ್ತರಿಗೆ ಒಂದು ಪೈಸೆ ಅನುದಾನ ಬಿಡುಗಡೆಯಾಗಿಲ್ಲ. ನಾಡಿನ ಅಭಿವೃದ್ಧಿಗೆ ಕೊಟ್ಟಿರುವ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಿ ಎಂದ ಅವರು, ಅವರಿಗೆ ಓಟಿನ ಚಿಂತೆ, ನಮಗೆ ದೇಶದ ಚಿಂತೆ ಎಂದವರು ತಿರುಗೇಟನ ನೀಡಿದ್ರು.
ಕುಂದಾಪುರದ ಕಾರ್ಯಕ್ರಮಕ್ಕೆ ಪೊಲೀಸರು ನಮ್ಮನ್ನು ಕರೆದು, ನಮ್ಮ ಕಾರ್ಯಕರ್ತರನ್ನ ಕರೆದು ಇಂತಿಂಥ ವಿಚಾರಗಳನ್ನು ಮಾತನಾಡಬಾರದು, ಹೀಗೆ ಮಾತಾಡಬೇಕು ಅಂತ ಏನು ಕಂಡೀಷನ್ ಹಾಕಿದ್ದಾರೆ. ಇದು ಡೆಫಿನೆಟ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ, ದುರಂತಕಾರಿ ಬೆಳವಣಿಗೆ. ಸ್ವಾತಂತ್ರ್ಯವನ್ನ ಪ್ರೀತಿಸುವಂತ ಒಂದು ನಾಡಿನ ಜನರಿಗೆ ಈ ಥರ ನೀವು ಈ ಥರದ ಮಾತಾಡಬಾರ್ದು, ಹೀಗೆ ಮಾತಾಡಬೇಕು ಅಂತ ಹೇಳೋದು ನಿಸ್ಸಂಶಯವಾಗಿ ನನ್ನ ದೃಷ್ಟಿಯಿಂದ ಪ್ರಜಾಪ್ರಭುತ್ವಕ್ಕೆ ಹೊಡೆತ ಅಂತ ನಾನು ಭಾವಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಮಗೊಂದು ಸ್ಪಷ್ಟವಾಗಿರುವಂತ ಒಂದು ಸಂದೇಶವನ್ನು ಹಾಕೊಟ್ಟಿದ್ದಾರೆ, ಒಂದು ಚೌಕಟ್ಟನ್ನು ಹಾಕೊಟ್ಟಿದ್ದಾರೆ. ಅದರಲ್ಲಿ ವಾಕ್ ಸ್ವಾತಂತ್ರ್ಯವೂ ಇದೆ. ನನ್ನ ವಾಕ್ ಸ್ವಾತಂತ್ರ್ಯವನ್ನು ಕಸಿಯುವಂತ ಈ ಪ್ರಯತ್ನವನ್ನ ನಾನು ವಿರೋಧಿಸ್ತೀನಿ, ನಾನು ಧಿಕ್ಕರಿಸ್ತೀನಿ. ಮತ್ತು ಇದಕ್ಕೆ ಪ್ರತಿಯಾಗಿ ಇವತ್ತು ನಾವು ಏನು ಕಾರ್ಯಕ್ರಮ ಇದೆ ಕುಂದಾಪುರದಲ್ಲಿ, ಆ ಕಾರ್ಯಕ್ರಮವನ್ನ ಎಂದಿನಂತೆ ನಡೆಸ್ತೀವಿ. ಒಂದು ಆಯೋಜಕರ ದೃಷ್ಟಿಯಿಂದ ತುಂಬಾ ಹೆದರಿಸುವಂತ ಪ್ರಯತ್ನ ಮಾಡಿದ್ದಾರೆ ಪೊಲೀಸರು. ಬಟ್ ನಮಗೆ ಈ ಥರದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿರೋದ್ರಿಂದ ನಮ್ಗೆ ಈ ಥರದ ಯಾವುದೇ ಚಿಂತೆ ಇಲ್ಲ, ಟೆನ್ಷನ್ ಇಲ್ಲ. ಖಂಡಿತವಾಗಿಯೂ ನಾವು ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ.